ನನ್ನಂತ ಬಂಡ ಯಾರಿಲ್ಲ, ಕನ್ನಡ ಭಾಷೆ ನನ್ನ ಜೀವ, ಕಾವೇರಿ ತಾಯಿ ನಮ್ಮವ್ವ, ನಿಮ್ಮಣ್ಣ ಚಿನ್ನ ಎಲ್ಲಿದ್ದರು ನನ್ನ ನಡೆ ಚಂದ ನುಡಿ ಚಂದ ಎಲ್ಲ ಚಂದ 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 ಗೆಳೆಯ.
ಏನಮ್ಮ ಎಂತ ಹೊಸ ಚಂದ ಐತೆ.
ರೀ ಗೋಪಿ, ನಾನು ಎಲ್ಲಿಗಾದ್ರೂ ಹೋಗ್ತೀನಿ, ಎಲ್ಲಿಗಾದ್ರೂ ಬರ್ತೀನಿ, ಅದನ್ನೆಲ್ಲ ಕಟ್ಕೊಂಡು ನಿಮಗೇನ್ರಿ?
ಅದು ಸರಿನೇ, ಕಬ್ಬಣದ ಅಂಗಡಿ ನಣಕೇನ್ ಕೆಲಸ ಅನ್ನೋಂಗೆ ನೀನ್ ಎಲ್ವರ್ ನನಗೇನು ಏನಿಲ್ಲ. ಬೆಳಿಗ್ಗೆಯಿಂದ ಗಾಡಿಯ ಓಡಿಸಿ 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 ಬಾಡಿ ಹೀಟ್ ಆಗ್ಬಿಟ್ಟಿತ್ತು. ಅದಕ್ಕೆ ನಿನ್ನ ಹತ್ರ ಚುಚ್ಚಿಸ್ಕವ ಅಂತ ಬಂದೆ.
ಏನ
ಇಂಜೆಕ್ಷನ್ ಹಾಕಣ್ರಿ.
ಇಂಜೆಕ್ಷನ್?
ಹಾ.
ರೀ ಗೋಪಿ, ನನಗೂ ನಿಮಗ್ ಚುಚ್ಚಬೇಕು ಅಂತ ಆಸೆ ಇತ್ತು, ಆದ್ರೆ ಏನ್ ಮಾಡೋದು, ಇವತ್ತು ಹಾಸ್ಪಿಟ್ಲಿಗೆ ರಜೆ ಹಾಕಿದೀನಿ. ಒಂದ್ ವೇಳೆ ನಿಮ್ಗೆ ಚುಚ್ಚಿಸ್ಕೊಳ್ಳೇಬೇಕು ಅಂತ ಆಸೆ ಇದ್ರೆ ನಮ್ಮ ಹಾಸ್ಪಿಟ್ಲಲ್ಲಿ ಒಬ್ರು ಮುದಿ ಡಾಕ್ಟರ್ ಇದಾರೆ, ಎಲ್ಲ ಅಳ್ಳಾಡ್ತಿರ್ತಾರೆ, ಹೋಗಿ ಬೇಕಾದ್ರೆ ಅವ್ರ ಕೈಲಿ ಚುಚ್ಚಿಸ್ಕೊಳ್ಳಿ, ಚೆನ್ನಾಗಿ ಚುಚ್ಚುತ್ತಾರೆ.
ಅಯ್ಯೋ ಅಯ್ಯೋ ನರ್ಸಮ್ಮ, ಮುದಿ ಡಾಕ್ಟ್ರಲ್ಲ, ಈ ಬಾಡಿಗೆ ಗಂಡ್ ಸ್ಟಾರ್ಟರ್ ಚುಚ್ಚುರೇ ಆಗಲ್ಲ. ಅದ್ರಲ್ಲೂ ಏನಾರು 18 ವರ್ಷ ಪ್ರಾಯದ ಹೆಣ್ಮಕ್ಳು ಚುಚ್ಚುರೇ ನೋಡು, ಮಜಾನೇ ಬೇರೆ. ಅದ್ರಲ್ಲೂ ಏನಾರು ನೀನೇನಾರು ಚುಚ್ಬಿಟ್ಟು ಬಾಳೆಹಣ್ಣ ತಿಂದಂಗೆ ಸರಿ ಸಾಗೋಯ್ತದ ನೋಡು,
ಹೌದು ಪಾಪ, ಒಳಗಡೆ ಹೋಗೋದೇ ಗೊತ್ತಾಗಲ್ವೇನೋ,
ಗೊತ್ತೇ ಆಗಲ್ಲ.
ಗೊತ್ತೇ ಆಗಲ್ಲ.
ಅದ್ ಸರಿ ನರ್ಸಮ್ಮ, ನಂಗೊಂದು ಅನುಮಾನ.
ಅನುಮಾನನ?
ಹ್ಞೂ ನರ್ಸಮ್ಮ, ನೀವೊಂದ್ ಹೆಣ್ಣ ಅಂತ.
ಏನ್ಲ, ಇಷ್ಟು ದಿನ ಆಯ್ತು ಈ ಅನುಮಾನ ನನಗೆ ಬಂದಿಲ್ಲ, ನಿನಗೆ ಯಾಕೋ ಬಂತು? ಯಾಕೋ ಯಾವ ಪಾರ್ಟ್ಸು ಸರಿಯಾಗಿ ಕಾಣ್ತಾ ಇಲ್ವೇ ನಿನಗೆ?
ಇನ್ನೇ ನರ್ಸಮ್ಮ, ಎಣ್ಣೆಟು ಸುಮಾರ ಪಡ್ಡೆ ಐತದಂಗೆ ಮೊಬೈಲ್ ಅದು ಇದು ಅಂತ ಪಿಕ್ಚರು ಸಿನಿಮಾ ಅಂತ ಹುಡುಗ ಕರ್ಕ ತಿರ್ಗಾಡ್ತಾರೆ. ನೀ ನೋಡ್ರಿ ಸ್ಟೇಜ್ ಆದ್ರೂ ಇನ್ನು ಮದುವೆ ಆಗಿಲ್ವಲ್ಲ, ಅದಕ್ಕೆ ನಂಗೆ ಯಾಕೋ ಅನುಮಾನ.
ಹ್ಮ್ ಹ್ಮ್ ಏನಂತ?
ನಿಮ್ಗೆ ಉಪ್ಪು ಹುಳಿ ತಿನ್ನೋ ದೇಹ, ಆಸೆ ಆಕಾಂಕ್ಷೆ ಅನ್ನೋದೇ ಇಲ್ವಾ?
ಹಾ ರೀ ಅಲ್ಲ ಕಣ್ರಿ, ನನ್ ಮದ್ವೆ ಬಗ್ಗೆ ನಾನೇ ಇನ್ನೂ ಯೋಚನೆ ಮಾಡಿಲ್ಲ, ನಿಮಗ್ ಯಾಕ್ರಿ ಆ ಯೋಚನೆ?
ಹ್ಮ್. ಅಯ್ಯೋ ಅಯ್ಯೋ ನರ್ಸಮ್ಮ, ನಾನ್ ಹೇಳುದು ನೀನ್ ಒಳ್ಳೇದಕ್ಕೆ. ಒಂದ್ ವೇಳೆ ನೀನೇನಾದ್ರು ಮದುವೆ ಆಗ್ಬೇಕಂತ ಹೇಳು, ನಾವೊಂದ್ ಗಂಡ ನೋಡಿವ್ನಿ, ಮಾಡಿಸ್ತೀನಿ ಮದ್ವೆನ ಕಣ್ರಿ.
ಏನ್ ಗಂಡ? ನನಗೆ ನೀವು ಗಂಡು ಹುಡ್ಕಿದ್ದೀರಾ, ಪರವಾಗಿಲ್ವೇ? ಯಾರ್ರೀ ಅವನು?
ಏನ್ರಿ ಹಿಂಗನ್ಬಿಟ್ರಿ? ಇದಾನ್ರಿ ಗಂಡು ಅಂದ್ರೆ ಗಂಡು, ಭೂಪತಿ ಗಂಡು, ಸಿಡಿಗುಂಡು, ಈ ಚಟ್ನಳ್ಳಿ ಗಂಡು, ಶ್ರೀ ಶ್ರೀ ಗೋಪಿ ಕಣ್ರಿ.
ಯಾರು? ಆ
ಇದ್ಯಾಕ್ರಿ
ಲೇ ಮೂದೇವಿ, ನಾನು ಅಂತ ಹೇಳಕ್ಕೆ ನಿನಗೆ ಇಷ್ಟುದ್ದ ಬಿಲ್ಡಪ್ಪೇ
ಇರ್ಬೇಕಂದ್ರೆ ಬಿಲ್ಡಪ್ಪು?
ಅಂದ್ರೆ ನೀನು ನನ್ನ ಮದುವೆ ಆಯ್ತೀಯ?
ಯಾಕ್ರಿ ಆಗ್ಬಾರ್ದು? ನೋಡಕ್ಕೆ ಸುಂದರವಾಗಿದ್ದೀನಿ,
ಅಯ್ಯೋ ಸುರ್ದೋಯ್ತೈತೆ.
ಕೈ ತುಂಬಾ ಸಂಪಾದನೆ, ಅದ ಹಾಳಾಗೋಲಿ.
ಹ್ಮ್ ಹಾ ಹಾ
ಒಬ್ಬ ಗಂಡಸ್ಗೆ ಎಲ್ಲೆಲ್ಲಿ ಏನೇನ್ ಇರ್ಬೇಕು ಎಲ್ಲ ಅದೇ.
ಯಾಕೋ ಗೋಪಿ ನನಗೆ ಅದೇ ಡೌಟು.
ಏನ್ರಿ ಹಿಂಗನ್ಬಿಟ್ರಿ? ಚೆಕ್ ಮಾಡಿ ಬಿಡಮ್ಮ ಬನ್ರಿ ಬೇಕಾರೆ.
ಬೇಡ ಗೋಪಿ, ಈ ಟೈಮಲ್ಲಿ ನೀನು ಅದೆಲ್ಲ ಚೆಕ್ ಮಾಡಕ್ ಹೋಗ್ಬೇಡ.
ಓಲಿ ಬಿಡ್ರಿ.
ಆಯ್ತು ಗೋಪಿ, ಈಗೇನು ಮದ್ವೆ ಆಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡೇ ಬಂದಿದ್ಯಾ?
ಏ ಮಾಡಿ ಬಿಟ್ಟಿನ್ ಕಣ್ರಿ.
ಆಯ್ತು ಬಿಡು ಗೋಪಿ, ಮಾಡ್ಕೊಂಡ್ರೆ ಆಯ್ತು,
ಏನಂದ್ರಿ?
ಮದ್ವೆ ಆದ್ರೆ ಆಯ್ತು ಬಿಡು ಗೋಪಿ ಎಂದೆ.
ಒಪ್ಕೊಬಿಟ್ರ? ಒಪ್ಕೊಂಡೆ ಬಿಟ್ರೇನ್ರಿ? ಅಯ್ಯೋ, ನನ್ ಗೆಳೆಯ ಹೇಳ್ತಿದ್ದ, ಯಾರು ಇನ್ ಶ್ರೇಯನೋನು, ಸ್ವರ್ಗ ಎಲ್ಲಿಲ್ಲ ಅಂದೆ.
ಯಾರು?
ಅಲ್ಲದೆ ಕಣ ಮ್ಯಾಲೆ ಅಂದ.
ಮ್ಯಾಲಿದ್ದದೆ.
ಏ ಅಲ್ಲ ಕಣ್ರಿ, ಆ ಸುಳ್ಳು ಹೇಳ್ಬಿಟ್ಟವನ. ಸ್ವರ್ಗ ಅಲ್ಲ ಅಲ್ಲ ಕಣ್ರಿ ಇರೋದು, ಇಲ್ಲಿ ಕಣ್ರಿ.
ಇನ್ನೆಲ್ಲಿ? ಎಲ್ಲಿ ಇನ್ನೊಂದ್ಸತಿ ತೋರ್ಸು
ಏನ್ರಿ ಹುಡುಕ್ತದ್ರಿ? ತೋರ್ಸ್ತೀನಿ ಬನ್ರಿ.
ತೋರ್ಸು.
ಇಲ್ಲಿ ಕಣ್ರಿ ಅಂದೆ,
ಸರಿ ಆಯ್ತು ಗೋಪಿ, ನಿನಗಿಲ್ಲೇ ಸ್ವರ್ಗ ಕಾಣ್ತೈತ, ನನ್ಗೆ ಗೊತ್ತಿರ್ಲಿಲ್ಲ.
ಕಾಣಿಸ್ತಾನೆ ಕಣ್ರಿ.